2015ನೇ ಇಸ್ವಿನಲ್ಲಿ ನಾವು ಕುತ್ಕೊಂಡು ಚರ್ಚೆ ಮಾಡಿ ಹಾಲುಮತ ಮಹಾಸಭಾ ಸಂಘಟನೆಯ ಮೂಲಕ ಸ್ವಾಮೀಜಿಯವರು ನಾವೆಲ್ಲ ಚರ್ಚೆ ಮಾಡಿ ಅಟ್ರಾಸಿಟಿ ದೌರ್ಜನ್ಯ ಆಗ್ತಾ ಇದೆ, ಏನಾದ್ರು ಮಾಡ್ಬೇಕು ಅಂದಾಗ ದಾಖಲೆಗಳನ್ನ ಕಲೆ ಹಾಕಿದ್ವಿ ನಾವು.
ಹ್ಮ್.
ರುದ್ರಣ್ಣವರು ನಾವೆಲ್ಲ ದಾಖಲೆಗಳನ್ನ ಕಲೆ ಹಾಕಿ ಅವತ್ತು ಮಾಡಿರೋ ತಪ್ಪು, ಹೌದೌದು, ಅವತ್ತು ಏನ್ ತಪ್ಪಾಗಿತ್ತಲ್ಲ 91ರಲ್ಲಿ ನಾವು ಲೆಟರ್ ಕೊಡ್ಬೇಕಾಗಿತ್ತಲ್ಲ, ಆ ಲೆಟರ್ನ ಈಗ ನಾವು ಕೊಡೋದಕ್ಕೆ ಪ್ರಯತ್ನ ಮಾಡಿ ದಾಖಲೆಗಳನ್ನ ಸಂಗ್ರಹಣ ಮಾಡಿದಾಗ ಕೇಂದ್ರ ಸರ್ಕಾರದಲ್ಲಿ ಅವಾಗ ಸಮಾಜ ಕಲ್ಯಾಣ ಇಲಾಖೆಯಲ್ಲಿತ್ತು ಬುಡಕಟ್ಟು ಇಲಾಖೆ, ಅದು ಬೇರ್ಪಡೆ ಆಗಿ ಅರ್ಜುನ್ ಮುಂಡಾ ಅವರು ಸಚಿವರಾಗ್ತಾರೆ.
ಹಾಲುಮತ ಮಹಾಸಭಾದ ಅಧ್ಯಕ್ಷರಲ್ಲ ಸರ್ ರುದ್ರಣ್ಣ ಗುಳುಗುಳಿ ಸರ್. ಹಾ ಹಾ ಸರ್. ಹಾ ಸರ್. ಹ್ಮ್ ಹ್ಮ್. ಹಾ ಸರ್.
ಸಪರೇಟ್ ಇಲಾಖೆ ಆಗುತ್ತೆ ಅದು.
ಹಾ ಸರ್.
ಸಪರೇಟ್ ಇಲಾಖೆ ಆದಾಗ ಅವರೊಂದು ಗೈಡ್ ಲೈನ್ಸ್ ತರ್ತಾರೆ. ಏನು ಗೈಡ್ ಲೈನ್ಸ್?
ಹ್ಮ್ ಹ್ಮ್
ಯಾವುದೇ ಜಾತಿ, ಈಗ ಲಿಂಗಾಯತ ಕಮ್ಯುನಿಟಿ 2A ಬರ್ಬೋದು, ಇನ್ನೊಂದು ST ಬರ್ಬೋದು, SC ಬರ್ಬೋದು, ಏನೇ ಬರ್ಬೇಕಾದ್ರೂ ಕುಲಶಾಸ್ತ್ರೀಯ ಅಧ್ಯಯನ ಅಂತ ಮಾಡ್ಬೇಕಾದ್ರೆ ಆಚಾರ ವಿಚಾರಗಳನ್ನ ಅಧ್ಯಯನ ಮಾಡ್ಬೇಕು ಅಂತೇಳಿ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಗೈಡ್ ಲೈನ್ಸ್ ಹಾಕುತ್ತೆ 2011ರಲ್ಲಿ.
ಹ್ಮ್. ಹಾ ಸರ್. ಸರ್ ಇನ್ನೊಂದು ಮಾಹಿತಿ, ಈಗ SC ST ಅವ್ರಿಗೆ ಸೇರ್ಪಡೆ ಮಾಡಬೇಕಾಗಿತ್ತಂದ್ರೆ ಮಾತ್ರ ಇದು ಕುಲಶಾಸ್ತ್ರೀಯ ಅಧ್ಯಯನ, ಇದು ಉಳಿದದ್ದು ಬಿಟ್ಟು ವಿಚಾರ, ರಾಜ್ಯಕ್ಕೆ ಬಿಟ್ಟು ವಿಚಾರ.
ಇಲ್ಲ ಇಲ್ಲ ಇಲ್ಲ, ಇವಾಗ ಪಂಚಮಸಾಲಿ ಅವ್ರು ಏನ್ 2A ಬರ್ಬೇಕು ಅಂತಾರೆ, ಅದು ಕುಲಶಾಸ್ತ್ರ ಅಧ್ಯಯನ ಆಗಿದೆ.
ಹಾ, ಅದಕ್ಕೆ ಕುಲಶಾಸ್ತ್ರೀಯ ಅಧ್ಯಯನ ಆಗೋದಿಲ್ಲ ಸರ್. ಅದಕ್ಕೆ ರಾಜ್ಯಕ್ಕೆ ಹಿಂದುಳಿದ ವರ್ಗಗಳ ಆಯೋಗದ ವರದಿ ಕೊಡುತ್ತೆ ಸರ್, ಅದು ಅಧ್ಯಯನ ಮಾಡ.
ಅದೇ ಅಧ್ಯಯನ.
ಹ್ಮ್. ಆ ಕುಲಶಾಸ್ತ್ರೀಯ ಅಧ್ಯಯನ ಅನ್ನೋದಿಲ್ಲ ಸರ್ ಅದು.
ಅವಾಗ ಅಧ್ಯಯನ ಇರ್ತಿರ್ಲಿಲ್ಲ.
ಹಾ
ಕುಲಶಾಸ್ತ್ರಿ ಅಧ್ಯಯನ ಅಂದ್ರೆ ಜಯಪ್ರಕಾಶ್ ಹೆಗಡೆ ಅವ್ರು ಏನ್ ಮಾಡಿದಾರಲ್ಲ ಅದು ಅಧ್ಯಯನನೇ.
ಹಾ ಹಾ ಹಾ.
ಈಗ ಹೊಸ ಗೈಡ್ ಲೈನ್ಸ್ ಅದು ಅಧ್ಯಯನ ಹಾಕೊಡ್ಬೇಕು.
ಓಕೆ ಸರ್, ಓಕೆ. ಹ್ಮ್ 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 ಹ್ಮ್.
ಅಧ್ಯಯನ ಆಗಿ ಅವ್ರ ಆಚಾರ ವಿಚಾರ ಕರೆಕ್ಟ್ ಆಗಿದೆಯಾ ಅಂತ ಮಾಡ್ಬೇಕು.
Yes yes.
ಅದಾದ್ಮೇಲೆ 2011ರಿಂದ ಈ ತರ ಆದಾಗ ನಾವೇನ್ ಮಾಡಿದ್ವಿ, ಅದನ್ನ ಅವತ್ತು ಬೆಳಗಾಂನಲ್ಲಿ ಫಸ್ಟ್ ಟೈಮ್ ದನಿ ಎತ್ತಬೇಕು ಅಂತೇಳಿ ಫಸ್ಟ್ ಬಾಗಲಕೋಟೆ ನವೆಂಬರ್ 15 2002, ನವೆಂಬರ್ 15ನೇ ತಾರೀಕು 2015ರಲ್ಲಿ ಬಾಗಲಕೋಟೆಯಲ್ಲಿ ಅಂಬೇಡ್ಕರ್ ಭವನದಲ್ಲಿ ST ಕುರುಬರ ಮೀಸಲಾತಿ ಸಂವಾದ ಅಂತ ಮಾಡ್ತೀವಿ.
ಹ್ಮ್. ಹಾ ಹಾ ಸರ್. ಹ್ಮ್ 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 ಹ್ಮ್.
ಎಲ್ಲಾರು ಇರ್ತಾರೆ, ವಿರೂಪಾಕ್ಷಪ್ಪ ಅವ್ರು ಬರ್ತಾರೆ, ರಾಜೇಂದ್ರ ಸಣ್ಣಕ್ಕಿ ಅವ್ರು ಬರ್ತಾರೆ, ರುದ್ರಣ್ಣ ಅವ್ರು ಬರ್ತಾರೆ, ಎಲ್ಲರೂ ಸಂವಾದ ಅಂತ ಮಾಡ್ತೀವಿ.
ಅಂದ್ರ ಇದು ಚರ್ಚೆ ಮಾಡಕ್ಕೋಸ್ಕರನೇ ಇದೊಂದು ಕಾರ್ಯಕ್ರಮ ಸರ್. ಹ್ಮ್ ಹ್ಮ್.
ಸಂವಾದ ಅವತ್ತು ಹುಟ್ಟಾಕ್ಬೇಕಲ್ಲ, ಹಾಲುಮತ ಮಹಾಸಭಾದಲ್ಲಿ ಮಾಡ್ತೀವಿ.
ಹಾ ಸರ್ ಸರ್.
ಅದಾದ್ಮೇಲೆ ಒಂದು ವರ್ಷಗಳ ಕಾಲ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ತೀವಿ.
ಹಾ ಸರ್.
ಕೊಳ್ಳೇಗಾಲದಲ್ಲಿ ಮಾಡ್ತೀವಿ, ಮತ್ತೆ ಗದಗಲ್ ಮಾಡ್ತೀವಿ, ಚಿಕ್ಕೋಡಿಲ್ ಮಾಡ್ತೀವಿ, ಎಲ್ಲ ಯಾದಗಿರಿ ಮಾಡ್ತೀವಿ, ಲಿಂಗಸೂರ್ ಮಾಡ್ತೀವಿ, ಎಲ್ಲಾ ಕಡೆನೂ ಮಾಡ್ತೀವಿ.
ಹ್ಮ್ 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 ಹ್ಮ್
ಮಾಡಿ ಕೊನೆಗೆ ಏನ್ ಮಾಡ್ತೀವಿ, 2016 ನವೆಂಬರ್ 6ನೇ ತಾರೀಕು ಬೆಳಗಾಮಲ್ಲಿ ಸ್ವಾಭಿಮಾನಿ ಕುರುಬರ ಸಮಾವೇಶ ST ಮೀಸಲಾತಿಗಾಗಿ ಅಂತ ಮಾಡ್ತೀವಿ.
ಹ್ಮ್. ಹೌದ್ ಸರ್, ಅದು ನಡೆದಿತ್ತು, ಅದ್ಭುತವಾಗಿತ್ತು ಸರ್.
ಆಯ್ತಾ?
ಹಾ
ಮಾಡಿ ನಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಬಹಳ ಜನ ಆಡ್ಕೊಂಡ್ರು ನಮ್ಮನ್ನ, ಫೋನ್ ಮಾಡಿ ಹೇಳಿದ್ರು 500 ಜನ ಸೇರ್ಸ್ರ ನಿಮ್ ತಾಕತ್ತಿದ್ರಿ ಅಂತ ಹೇಳಿದ್ರು.
ಹಾ ಹೌದ್ ಸರ್, ನಮ್ಮವರೇ ನಮಗ್ ಮೋಸ ಮಾಡ್ತಾರೆ ಸರ್.
ನಮ್ಗೆ ಹೆಂಗಾಗಿದೆ ಅಂತಂದ್ರೆ, ಯಾರೋ ಒಬ್ರು ಊಟ ಹಾಕ್ಸ್ತೀನಿ ಅಂತೇಳಿ ಕೈ ಕೊಟ್ರು, ನಿಮ್ಗೆ ಯಾಕೆ ಕೊಡ್ಬೇಕು ಅಂತಂದ್ರು.
ಹಾ ಸರ್. ಹಾ ಸರ್.
ಕೊನೆಗೆ ಜನರ ಹತ್ರ ನಾ ಬೇಡ್ಕೊಂಡ್ವಿ, ನಮ್ಮ ಹತ್ರ ಹಣ ಊಟ ಹಾಕ್ಸಕ್ ದುಡ್ಡಿಲ್ಲ ಅಂತೇಳಿ.
ಹ್ಮ್ ಹ್ಮ್. ಹಾ ಸರ್.
ಯಾರೋ ಪುಣ್ಯಾತ್ಮ ಬಂದು, ಇವತ್ತಿಗೂ ಗೊತ್ತಿಲ್ಲ ಅವ್ನು ಯಾರು ಅಂತೇಳಿ, ಅಷ್ಟು ಜನಕ್ಕೆ ಊಟಕ್ಕೆ ಬೇಕಾದಂತಹ ದಿನಸಿ ಪದಾರ್ಥಗಳನ್ನ ಕಳಿಸ್ಕೊಟ್ರು.
ಹ್ಮ್ ಹ್ಮ್.
ಅವತ್ತು ಇಡೀ ಬಿಸಿಲಿನಲ್ಲಿ ಲಕ್ಷಾಂತರ ಜನ ಮೆರವಣಿಗೆ ಮಾಡಿ ಬಿಸಿಲಲ್ಲಿ ಕೂರಿಸ್ಕೊಂಡು ಏನ್ ಬೆಳಗಾವಿ CPEd ground ಅಲ್ಲಿ ಒಬ್ಬ ರಾಜಕಾರಣಿ ಸ್ಟೇಜ್ ಮೇಲೆ ಹಚ್ಚಿಲ್ಲ ನಾವು, ಬರೀ ಸಮಾಜದ ಸ್ವಾಮೀಜಿಗಳು.
ಹಾಂ ಸರ್. ಅದೇ ಸರ್, ಅದು ವಿಶೇಷ ಅಂದ್ರೆ ನಾನು ಕೂಡ ಅಲ್ಲಿ ಬಂದಿದ್ದೆ ಸರ್, ಅಲ್ಲಿ ಒಬ್ರು ರಾಜಕಾರಣಿಗಳನ್ನು ವೇದಿಕೆ ಮೇಲೆ ಹಚ್ಚಿರ್ಲಿಲ್ಲ, ಅದೊಂದು ಒಳ್ಳೇದು ಸರ್.
ನಾನೊಬ್ಬ ವಿದ್ಯಾರ್ಥಿ, ಈಗೇನ್ ಸಿದ್ದಣ್ಣ ದಳವಾಯಿ ಅಂತೇಳಿ ಏನ್ ನಮ್ಮ ಧಾರವಾಡದಲ್ಲಿ ನಡೆಸ್ತಾರಲ್ಲ KS ಇದು, ಸಿದ್ದಣ್ಣ ದಳವಾಯಿ, ಹೇಮಾ ವಜ್ರಮಟ್ಟಿ ಅವರು ಮುದೋಳದವರು, ಹೇಮಾ ಒಂದು ಹೆಣ್ಮಗಳು, ಒಬ್ಬ ಕುರಿಗಾರರು, ಇವ್ರನ್ನ ಮಾತ್ರ ಸ್ಟೇಜ್ ಮೇಲೆ ಕೂರಿಸಿ ಒಬ್ಬ ನಿವೃತ್ತ ಜಡ್ಜಿನ ಹತ್ರ ಮಾತಾಡ್ಸಿದ್ವಿ, ಅಮೆರಿಕ ನಾಗರಾಜ್ ಅವ್ರ ಹತ್ರ ಮಾತಾಡ್ಸಿದ್ವಿ, ಮಾಲೇಗೌಡ್ರ ಹತ್ರ ಮಾತಾಡ್ಸಿದ್ವಿ, ರುದ್ರಣ್ಣವ್ರು ಮಾತಾಡ್ಸಿದ್ರು, ಸ್ವಾಮೀಜಿಗಳು ಮಾತಾಡಿದ್ರು.
ಹಾ ಹೌದು ಸರ್. ಹಾಂ ಸರ್. ಹಾಂ ಸರ್. ಹಾಂ. ಹ್ಮ್ ಹ್ಮ್ ಹ್ಮ್
ಅವತ್ತು ಪ್ರಾರಂಭ ಮಾಡಿ ಜನಮತ ಅಂತೇಳಿ ಎಲ್ಲರ ಹತ್ರ ಸಿಗ್ನೇಚರ್ ತಗೊಂಡ್ವಿ ನಾವು, 25,000 ಸಿಗ್ನೇಚರ್ ತಗೊಂಡ್ವಿ.
ಹಾಂ ಹಾಂ ಸರ್.
ಅದು ತಗೊಂಡೋಗಿ ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆಗಿದ್ರು ಅವತ್ತು ಕೊಟ್ವಿ.
ಹ್ಮ್ ಹ್ಮ್
ಬೆಳಗಾವಿ ಅಧಿವೇಶನ ನಡಿಬೇಕಾದ್ರೆ ಅವ್ರ ಹತ್ರ 2 ಸಾರಿ ಭೇಟಿ ಮಾಡಿದ್ವಿ.
ಹಾಂ ಸರ್.
ಎಲ್ಲಾ ಈ MLAಗಳಿಗೆ ನಾವು ಲೆಟರ್ ಕೊಟ್ಟು, ಇವತ್ತಿಗೂ ಫೋಟೋಗ್ರಾಫ್ ಇದೆ ನಮ್ಮ ಹತ್ರ.
ಹಾಂ ಸರ್.
ಅವತ್ತು ಕುಮಾರಸ್ವಾಮಿ ವಿರೋಧ ಪಕ್ಷದವರಿದ್ರು, ಅವ್ರಿಗೂ ಕೊಟ್ಟಿದ್ವಿ, ಈಶ್ವರಪ್ಪ ಅವ್ರು ಕೊಟ್ಟಿದ್ವಿ, ಸಿದ್ದರಾಮಯ್ಯ ಅವ್ರು ಕೊಟ್ಟಿದ್ವಿ, ಎಲ್ಲರಿಗೂ ಕೊಟ್ಟಿದ್ವಿ.
ಹ್ಮ್ ಹ್ಮ್
ನಮ್ಮಲ್ಲಿ ಕೆಲವರು ಅದನ್ನ ತಾತ್ಸಾರ ಮಾಡಿದ್ರು, ಆದ್ರೂ ಸಹ ಬೇಜಾರ್ ಮಾಡ್ಕೊಂಡ್ಲಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಬಿಡ್ಲಿಲ್ಲ ಅವರು. ಫೆಬ್ರವರಿ ಅಂದ್ರು, ಫೆಬ್ರವರಿನಲ್ಲಿ ಬೆಂಗಳೂರಿನಲ್ಲಿ ನಾವೊಂದು ಧರಣಿ ಮಾಡಿದ್ವಿ.
ಹ್ಮ್ ಹ್ಮ್
ಅದಾದ್ಮೇಲೆ ಮೇ 27ನೇ ತಾರೀಕಿಗೆ ಅಧಿಕೃತವಾಗಿ ಕೃಷ್ಣಾದಲ್ಲಿ ನಮಗೆ ಆಹ್ವಾನ ಕೊಡ್ತಾರೆ.
ಎಸ್ ಎಸ್
45 ನಿಮಿಷ ಫೋನ್ ನೆಲ್ಲ ಸ್ವಿಚ್ ಆಫ್ ಮಾಡಿಸಿ ಕದ ಹಾಕ್ಸಿ ಸಿದ್ದರಾಮಯ್ಯನವ್ರು ಮಾತಾಡ್ತಾರೆ, ನಾನು ಮುಂದಿನ ಸರಿ ಮುಖ್ಯಮಂತ್ರಿ ಆಗ್ತೀನಿ, ಖಂಡಿತ ನಾನು ಮಾಡ್ತೀನಿ ಅಂತ.
ಹಾಂ ಸರ್. ಹಾಂ ಸರ್.
ಪ್ರಪ್ರಥಮ ಮೀಟಿಂಗ್ ಅದು ಸರ್ಕಾರಿ ದಾಖಲೆಗಳ ಪ್ರಕಾರ.
ಓಹೋ. ಹಾಂ ಹಾಂ ಹಾಂ
ಅದಾದ್ಮೇಲೆ ನಾವು ಮುಂದುವರಿಸ್ತೀವಿ, ಸರ್ಕಾರ ಬರೋದಿಲ್ಲ. ಅದಕ್ಕೆ ಒಳಗಡೆ ಏನ್ ಮಾಡ್ತೀವಿ ಅಂತಂದ್ರೆ, ಇದು ವಿಚಾರ ಗೊತ್ತಿರ್ಲಿ ನಿಮ್ಗೆ, ನಮ್ಮ ಕುರುಬರ ಮೇಲೆ ನಡೀತಾ ಇರುವಂತ ಅಟ್ರಾಸಿಟಿ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇದೆ.
ಸರ್, ಅದು ತುಂಬಾ ನನ್ಗೆ ವೇದನೆ ಸರ್. ಅತಿ ಹೆಚ್ಚು ರಾಯಚೂರು ಜಿಲ್ಲೆಯಲ್ಲಿ ಆಗ್ತಾ ಇದೆ ಸರ್ ಅಟ್ರಾಸಿಟಿ ಕೇಸ್.
ಅದೆಲ್ಲ ದಾಖಲೆಗಳು ತಗೊಂಡು ಸಿದ್ದರಾಮಯ್ಯ ಮುಂದೆ ನಾನೇ ಇಟ್ಟಿದ್ದೆ.
ಹಾಂ ಸರ್. ಹಾಂ ಸರ್.
ಕಾಗಿನೆಲೆಯಲ್ಲಿ ಗುರುಗಳು ರುದ್ರಣ್ಣವರು ನಾವೆಲ್ಲ ಕುತ್ಕೊಂಡಾಗ ಸಿದ್ದರಾಮಯ್ಯನವರು ಕುತ್ಕೊಂಡು ಮಾತಾಡೋದು, ಅದ್ಯಾವ್ದೋ ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕೆ ಬಂದಿದ್ರು ಕುಂದಗೋಳಕ್ಕೆ.
ಹಾಂ ಸರ್. ಹಾಂ.
ಅವಾಗ ಬಂದಾಗ ಈ ತರ ಆಗ್ತಾ ಇದೆ ಅಂದಾಗ ಒಂದ್ ಕೆಲಸ ಮಾಡ್ರಿ, ಈ ಕ್ಷೌರಿಕರಿಗೆ ಅವ್ರ ಹೆಸರು ಕರೆದ್ರೆ ಅಟ್ರಾಸಿಟಿ ವ್ಯಾಪ್ತಿಗೆ ಹೋಗುತ್ತೆ ಈಗ ಆ ಪದ ಕರೆದ್ರೆ.
ಹ್ಮ್ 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 ಹ್ಮ್
ಅದಕ್ಕೆ ಹೇಳಿದಾಗ ಹೌದು ಹೌದು ನನ್ ಮೇಲೆ ಅಟ್ರಾಸಿಟಿ ಆಗಿತ್ತು ಅಂತ ಹೇಳ್ಬಿಟ್ಟು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಕಾಂತರಾಜ್ ಅಂತಿದ್ರು, ಅವರಿಗೆ ಫೋನ್ ಮಾಡಿ ಇವ್ರ ಲೆಟರ್ ತಂದು ಕೊಡ್ತಾರೆ, ಇದನ್ನ ಇದ್ ಮಾಡಿ ಅಂತ ಹೇಳಿದಾಗ ನಾವೇ ಸ್ವತಃ ಮಳ್ಳು ಕುರುಬ ಮಡ್ಡ ಕುರುಬ ಅಂತಂದ್ರೆ ಅಟ್ರಾಸಿಟಿ ವ್ಯಾಪ್ತಿಗೆ ಬರ್ಬೇಕು ಅಂತ ಹೇಳಿ ಲೆಟರ್ ಕೊಟ್ವಿ.
ಹೌದು ಸರ್, ಗೊತ್ತು. ಹ್ಮ್ ಹ್ಮ್ ಹ್ಮ್
ಸಿದ್ದರಾಮಯ್ಯನವ್ರು ಹೇಳಿದ್ರು ಬರೀ ಕುರುಬರು ಮಾತ್ರ ತರಬೇಡ್ರಿ, ಬೇರೆ ಬೇರೆ ಸಮಾಜದವರು ತಗೊಂಬನ್ನಿ ಅಂದ್ರು.
ಹ್ಮ್ ಹ್ಮ್
ಎಲ್ಲಾರನ್ನ ಕರ್ಕೊಂಡೋಗಿ ಕಾಂತರಾಜ್ ಅವರಿಗೆ ನಾವು ಲೆಟರ್ ಕೊಟ್ವಿ, ಇವತ್ತಿಗೂ ದಾಖಲೆ ಇದೆ ಅದು.
ಹ್ಮ್ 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 ಹ್ಮ್
ಆಮೇಲೆ ಕೊನೆ ಕ್ಯಾಬಿನೆಟ್ ತಗೊಂಬರ್ತೀನಿ ತಗೊಂಬರ್ತೀನಿ ಅಂತಂದ್ರು.
ಹ್ಮ್
ಕೊನೆಗೆ ವರದಿ ರೆಡಿ ಇದ್ರು ಸಹ ಅವ್ರು ಕ್ಯಾಬಿನೆಟ್ ತರ್ಲಿಲ್ಲ.
ಓ
ನಾವು ಅವ್ರ ಆಫೀಸಲ್ಲಿ 10 ಸಾರಿ ನಾವು ಭೇಟಿ ಮಾಡಿದೀವಿ, ಸರ್ ಕೊಡಿ ಕೊಡಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗ್ಲಿ, ಅಟ್ರಾಸಿಟಿಯಿಂದ ಮುಕ್ತಿ ಸಿಗುತ್ತೆ ಅಂತೇಳಿ ಗೋಗರ್ದ್ವಿ. ಕಾಲಿಡಿಯೋದೊಂದು ಬಾಕಿ ಇತ್ತು.
ಸಿದ್ದರಾಮಯ್ಯನವ್ರಿಗೆ.
ಸಿದ್ದರಾಮಯ್ಯನವರಲ್ಲ, Kantharaj ಅವರು, ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು.
ಹಾಂ ಸರ್. Kantharaj, okay sir, Kantharaj sir. ಹಾಂ ಹ್ಮ್ ಹ್ಮ್.
ಎಷ್ಟು ಸರಿ ಫೋನ್ ಮಾಡಿದೀನಿ, ಎಷ್ಟು ಮೆಸೇಜ್ ಮಾಡಿದೀನಿ, ಆಫೀಸಿಗೆ ಹೋಗಿದ್ದೀವಿ ಅಂದ್ರೆ ಅಷ್ಟು ಗೊತ್ತು. ಯಾಕಂದ್ರೆ ಕೊನೆ ಪಕ್ಷ ಜೀವ ಉಳ್ಕೊಂಡ್ಲಿ, ಅಟ್ರಾಸಿಟಿ ವ್ಯಾಪ್ತಿಯಿಂದ ಬರ್ಲಿ ಅಂತ. ಅದು ಆಗ್ಲಿಲ್ಲ.
ಹಾ ಹಾ ಹಾ.
ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರ ಬರಲ್ಲ, ಸಮ್ಮಿಶ್ರ ಸರ್ಕಾರ ಬಂತು.
ಹಾ ಸರ್.
ಬಂಡಪ್ಪ ಕಾಶಂಪುರ ಅವ್ರನ್ನ ಕಾಲಿಡ್ಕೊಂಡ್ವಿ, ಸರ್ ಏನಾದ್ರು ಮಾಡಿ.
ಹಾ ಸರ್. ಹ್ಮ್.
ಆಮೇಲೆ ಅವರು 46 ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿಸಿ ಅವ್ರ ಆಫೀಸಲ್ಲಿ ಅವ್ರ ಕಚೇರಿಯಲ್ಲಿ ಕೂತ್ಕೊಂಡು 3 ತಾಸು ಮಾತಾಡಿ, ಒಂದಷ್ಟು ತಜ್ಞರನ್ನೆಲ್ಲ ಕರೆಸಿ ಮಾತಾಡಿ 3 ತಾಸು ಮೀಟಿಂಗು, 7 ಗಂಟೆಯಿಂದ 10 ಗಂಟೆವರೆಗೂ ಅವ್ರ ಮೇಲೆ ಮೀಟಿಂಗ್ ಆಗಿ ಕೊನೆ ಕುಲಶಾಸ್ತ್ರ ಅಧ್ಯಯನಕ್ಕೆ ಆದೇಶ ಮಾಡಿಸಿದ್ರು, ಹಣ ಬಿಡುಗಡೆ ಮಾಡಿದ್ರು.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಓ ಹೌದು ಸರ್. ಹ್ಮ್ ಹ್ಮ್.
2019
ಹಾ ಸರ್.
ಅಕ್ಟೋಬರ್ ಅಲ್ಲಿ 15ನೇ ತಾರೀಕು ಕಾಗಿನೆಲೆಯಲ್ಲಿ ಈ ತರ ಮೀಟಿಂಗ್ ಆಗುತ್ತೆ, ಅಧ್ಯಯನ ಸ್ಟಾರ್ಟ್ ಆಗೋದು.
ಹಾ ಸರ್. ಹ್ಮ್ ಹ್ಮ್.
ಅವತ್ತಲ್ಲಿ ಮೀಟಿಂಗ್ ಆಗಿ ದೇವರ ಗುಡ್ಡದಿಂದ ಪ್ರಾರಂಭ ಆಗುತ್ತೆ ಕುಲಶಾಸ್ತ್ರೀಯ ಅಧ್ಯಯನ.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ರಾಯಚೂರು ಲಿಂಗಸೂರಿಂದ ಪ್ರಾರಂಭ ಆಗುತ್ತೆ, ಕಸ್ಬಾ ಲಿಂಗಸೂರಿಂದ ಪ್ರಾರಂಭ ಆಗುತ್ತೆ.
ಹಾ ಸರ್.
24, 25 ಜಿಲ್ಲೆಗಳಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಆಯ್ತು. ಕೋವಿಡ್ ಬಂತು, ಸ್ಟಾಪ್ ಆಯ್ತು, ಸೆಂಟ್ರಲ್ ಸ್ಟಾಪ್ ಆಯ್ತು.
ಓಹೋ ಹೋ. ಹಾ ಸರ್.
ಆ ಸಮಯದಲ್ಲಿ ನಮ್ಮ ಸಮಾಜದಲ್ಲಿ ಒಂದಷ್ಟು ಜನ ಏನ್ ಮಾಡಿದ್ರು, ಇದು ರಾಜಕೀಯಕ್ಕೆ ಬರ್ಬೇಕು ಅಂತೇಳಿ ಈಶ್ವರಪ್ಪನವ್ರನ್ನೆಲ್ಲ ಕರ್ಕೊಂಡ್ ಬಂದು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮ ಮೀಟಿಂಗ್ ಮಾಡಿಸ್ತಾರೆ.
ಹೌದು ಸರ್, ಕೆಲವ್ರು ಮಾಡಿದ್ರು ಸರ್.
ಅಲ್ಲಿಗೆ ನಾನೇ ಸ್ವತಃ ಹೋಗ್ತೀನಿ, ನನ್ಗೆ ಆಹ್ವಾನ ಇಲ್ಲದೆ ಸ್ವತಃ ಹೋಗ್ತೀನಿ.
ಹಾ ಸರ್.
ಹೋಗಿ ಎದ್ದು ನಿಂತ್ಕೊಂಡು ನಾನು ಮಾತಾಡ್ತೀನಿ ಅಂತ ಹೇಳ್ತೀನಿ.
ಹ್ಮ್ ಸರ್.
ಅವ್ರು ಏನೇನೋ ಮಾತಾಡ್ತಿರ್ತಾರೆ, ನಾನು ಮೈಕ್ ಇಸ್ಕೊಂಡು ಮಾತಾಡ್ತೀನಿ.
ಹಾ ಸರ್.
ನೋಡಿ, ಅಧ್ಯಯನ 18 ಜಿಲ್ಲೆ ಆಗಿದೆ, ಈಗ ನೀವು ಮಾಡಕ್ ಹೋದ್ರೆ ಡಿಸ್ಟರ್ಬ್ ಆಗುತ್ತೆ, ವೇಸ್ಟ್ ಆಗುತ್ತೆ, ಈಗ ಬೇಡ, ಅಧ್ಯಯನ ಆದ್ಮೇಲೆ ಮಾಡಿ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ನನ್ನ ಹತ್ರ ಮೈಕ್ ಕಿತ್ಕೊಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇವತ್ತು ವಿಡಿಯೋ ಇದೆ ಅದು, ಮೈಕ್ ಕಸ್ಕೊಳ್ತಾರೆ ನನ್ನ ಹತ್ರ,
ಹ್ಮ್ ಹ್ಮ್ ಹ್ಮ್. ಹೌದು ಸರ್, ಹೌದು.
ಆಯ್ತಾ? ಅವತ್ತು ಹೇಳಿದ್ದು. ಅದಾದ್ಮೇಲೆ ಬಂದ್ರು, ಅಕ್ಟೋಬರ್ ಬಂದ್ರು, ಸಮಾವೇಶಗಳು ಮಾಡಿದ್ರು, ಪಾದಯಾತ್ರೆ ಮಾಡಿದ್ರು, ಎಲ್ಲಾ ಮಾಡಿದ್ರು, ಪ್ರಯೋಜನ ಆಗ್ಲಿಲ್ಲ. ನನ್ನ ಪ್ರಕಾರ ಅವಾಗ ಪ್ರಯೋಜನ ಆಗ್ಲಿಲ್ಲ. ಈಗ ಮಾಡ್ಬೇಕಾಗಿತ್ತು ಅದು.
ಹ್ಮ್ ಹ್ಮ್. ಅಷ್ಟೇ ಜಾಗೃತಿ ಆಗೈತೆ ಅನ್ನೋದಕ್ಕೊಂದು ಸಮಾಧಾನ ನೋಡಿ ಸರ್, ಸಮಾಜ ಆ ಸಮಾಧಾನ.
ಜಾಗೃತಿ ಅಲ್ಲ, ಈಗ ನಾವೇನಾದ್ರು ಮಾಡ್ಬೇಕು ಅಂತಂದ್ರೆ ಅದಕ್ಕೊಂದು ಪ್ರತಿಫಲ ಸಿಗ್ಬೇಕು.
ಹಾ. ಹ್ಮ್. Yes yes sir.
ಅವತ್ತೇನೋ ಬಂದ್ರು, ಏನೋ ಮಾಡಿದ್ರು, ಏನೋ ಹೋಯ್ತು ಅಂತ ಹಂಗಾಯ್ತು.
ಹೌದು ಹೌದು.
ಅದಾದ್ಮೇಲೆ ನಾವ್ ಬಿಡ್ಲಿಲ್ಲ, ಅವರು ತಟಸ್ಥ ಆದ್ರೂ ಕೂಡ ನಾವ್ ಬಿಡ್ಲಿಲ್ಲ, ಆಯ್ತಾ?
ಹ್ಮ್ ಹ್ಮ್. ಹ್ಮ್.
ಭಾರತೀಯ ಜನತಾ ಪಕ್ಷದ ಬೊಮ್ಮಾಯಿ ಸರ್ಕಾರದಲ್ಲಿ ಕುತ್ಕೊಂಡು ಮಾತಾಡಿ ಕೊನೆಯ ಕ್ಯಾಬಿನೆಟ್ ಅಲ್ಲಿ ಕೊನೆಯ ಅರ್ಧ ಗಂಟೆಯಲ್ಲಿ ಅದನ್ನ ತಡಿಬೇಕು ಅಂತ ಒಂದಷ್ಟು ಜನ ಬಿಡ್ಲು, ಆಗ್ಲೇಬಾರ್ದು, ಕ್ಯಾಬಿನೆಟ್ ಹೋಗ್ಬಾರ್ದು ಅಂತ, ನಾವ್ ಬೇಕೇ ಬೇಕು ಅಂತ ಕುತ್ಕೊಂಡು ಹಬ್ಬ, ಯುಗಾದಿ ಹಬ್ಬದ ದಿವಸ ನಾವು ಊಟ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಸ್ನಾನ ಮಾಡಿಲ್ಲ, ಅಲ್ಲೇ ಕುತ್ಕೊಂಡು ಅಷ್ಟೆಲ್ಲ ಶ್ರಮ ಪಟ್ಟಲ್ಲಿ ಹೋಯ್ತು.
ಹಾ ಸರ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಕೊನೆ ಕ್ಯಾಬಿನೆಟ್ ಅಲ್ಲಿ ಪ್ರಸ್ತಾಪ ಆಯ್ತು. ನಮ್ಮವರೇ ಅದನ್ನ ಗೊಂದಲ ಮೂಡ್ಸಕ್ ಪ್ರಯತ್ನ ಮಾಡಿದ್ರು.
ಏನ್ ಸರ್ ನಮ್ಮವ್ರ ಸರ್?
ಹೌದು, ಈಗ ನಮ್ಮ ಕುರುಬರ ಗ್ರೂಪ್ ಅಲ್ಲಿ ಕ್ಯಾಬಿನೆಟ್ ನಡೆಯೋದು ಯಾವತ್ತು?
ಅಯ್ಯೋ. ಹಾ ಸರ್. ಇಲ್ಲ ಸರ್, ಗೊತ್ತಿಲ್ಲ.
24ನೇ ತಾರೀಕು ಸಂಜೆ 7 ಗಂಟೆಗೆ ಬ್ರೀಫಿಂಗ್ ಆಗುತ್ತೆ.
ಹಾ ಸರ್. ಹಾ ಸರ್.
27ನೇ ತಾರೀಕು ಬೆಳಿಗ್ಗೆ 6 ಗಂಟೆಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಬರುತ್ತೆ ಅಂದ್ರೆ ಏನ್ ಅರ್ಥ ಅದು?
ಅಯ್ಯೋ, ನಮ್ಮವರೇ ಈ ತರ ಮಾಡಿ.
ಕುರುಬರ ಗ್ರೂಪ್ ಅಲ್ಲಿ ಹೆಂಗ್ ಬಂತು?
ಇವೆಲ್ಲ ಗೊತ್ತಾಗಿದೆ, ಯಾರು ಮಾಡಿದಾರೆ ಎಲ್ಲ ಗೊತ್ತಾಗಿದೆ, ಅದು ಬೇಡ ಅದು.
ಹಾಂ ಸರ್.
ಆದ್ರೂ ಸಹ ರಾಯಣ್ಣ ನಮ್ ಜೊತೆಲಿ ಇದ್ದಾನೆ, ಬೀರಪ್ಪ ನಮ್ ಜೊತೆಲಿ ಇದ್ದಾನೆ ಅನ್ನೋದಕ್ಕೆ ಇದೊಂದು ಜೀವಂತ ಸಾಕ್ಷಿ.
ಹ್ಮ್ ಹ್ಮ್ ಹ್ಮ್
ಕೊನೆಗದು ಮತ್ತು ಬೊಮ್ಮಾಯಿಯವ್ರ ಬೆನ್ನತ್ತಿ ಏನೇನೋ ಮಾಡಿ, ಸ್ವಾಮೀಜಿಯವರು, ರುದ್ರಣ್ಣವರು ಎಲ್ಲರೂ ಹೋಗಿ ಬೆನ್ನತ್ತಿ ಎಲ್ಲ ಮಾಡಿ ಕೊನೆಗೆ 20ನೇ ತಾರೀಕು ಜುಲೈಗೆ ಶಿಫಾರಸಾಗುತ್ತೆ. ಒಂದು ಹಂತ ಹೋಗುತ್ತೆ. ಇದು ಮಾಡಬಾರ್ದು ಅಂತ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ. ಆ ದೂರು ದೆಹಲಿಗೆ ಹೋಗಿದೆ.
ಹಾಂ ಸರ್.
ನಾವು ಕಳೆದ ತಿಂಗಳು ನೋಡಿ ಕರೆಕ್ಟ್ ಆಗಿ ಮಾತಾಡ್ತಾ ಇದ್ದೀವಿ, 23ನೇ ತಾರೀಕು ಕಳೆದ ತಿಂಗಳು ಡೆಲ್ಲಿಲಿ ಇದ್ವಿ ನಾವು.
ಹಾಂ ಹಾಂ ಸರ್, ಫೋಟೋ ನೋಡಿದ್ದೆ ಸರ್ ನಿಮ್ದು.
ಡೆಲ್ಲಿಲಿ ಇದ್ವಿ ನೋಡಿ, ಕರೆಕ್ಟ್ ಆಗಿ ಮಾತಾಡ್ತಾ ಇದೀವಿ ಇಬ್ರು.
ಹಾಂ ಸರ್. ಹಾಂ ಸರ್. ಹಾಂ
ಡೆಲ್ಲಿಲಿ ಇದ್ವಿ. ಅಲ್ಲಿ ಸಂಬಂಧಪಟ್ಟಂತ ಎಲ್ಲಾ ಸಚಿವರನ್ನ ಭೇಟಿ ಮಾಡಿದ್ವಿ, ಎಲ್ಲರನ್ನ ಭೇಟಿ ಮಾಡಿ, ಅಧಿಕಾರಿಗಳನ್ನ ಭೇಟಿ ಮಾಡಿದ್ವಿ. ಏನ್ ಮಾಡ್ಬೇಕು ಪಾರ್ಲಿಮೆಂಟ್ ಅಲ್ಲಿ, ಹೊಸ ಪಾರ್ಲಿಮೆಂಟ್ ಓಪನ್ ಆಗಿ 3 ದಿವಸ ಆಗಿದೆ, ಹೊಸ ಪಾರ್ಲಿಮೆಂಟ್ ಅಲ್ಲಿ ಮೀಟಿಂಗ್ ಆಗುತ್ತೆ ನಮ್ದು.
ಹಾಂ. ಅಂದ್ರೆ ಸರ್ ಈಗ ಶಿಫಾರಸ್ ಮಾಡಿದ ತಕ್ಷಣ ನಂತರ ಹೋಗಿದಾರಲ್ಲ ಸರ್ ಇದು ರಾಜ್ಯ? ಹಾಂ
ಹೌದು, ಶಿಫಾರಸ್ 20 ಜುಲೈಗೆ ಆಗಿರೋದು, ನಾವು ಹೋಗಿರೋದು ಕಳೆದ ತಿಂಗಳು.
ಹ್ಮ್ ಹಾಂ ಹಾಂ ಹಾಂ
ಪ್ರಹ್ಲಾದ್ ಜೋಶಿ ಅವ್ರ ಹತ್ರ ಹೊಸ ಪಾರ್ಲಿಮೆಂಟ್ ಅಲ್ಲಿ ಮೀಟಿಂಗ್ ಆಗುತ್ತೆ, ಅರ್ಜುನ್ ಮುಂಡಾ ಅವ್ರ ಜೊತೆ ಮೀಟಿಂಗ್ ಆಗುತ್ತೆ, ಎಲ್ಲಾ ಮೀಟಿಂಗ್ ಆಗುತ್ತೆ, ಎಲ್ಲ ಸಹಕಾರ ಕೇಳ್ತೀವಿ, ಎಲ್ಲಾನು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರಕ್ರಿಯೆ ಪ್ರಾರಂಭ ಆಗಿರೋದಕ್ಕೆ ಒಂದು ಲೆಟರ್ ನಾವು ಹಾಕಿದೀವಿ, ಆಯ್ತಾ?
ಹ್ಮ್ ಹ್ಮ್
ಇಷ್ಟೆಲ್ಲ ಆಗ್ತಾ ಇದೆ. ಈಗಲೂ ಸಹ ಮೊನ್ನೆ ಕಳೆದ 15 ದಿವಸ ನಮ್ಮ ರುದ್ರಣ್ಣ ಅವರು ಗುಜರಾತ್ಗೆ ಹೋಗಿ ಅಲ್ಲಿ ಒಂದಷ್ಟು ಚರ್ಚೆಗಳು ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ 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 ಸರ್.
ಆಮೇಲೆ ಇದು ಸುಲಭವಾಗಿ ಆಗುವಂತದ್ದಲ್ಲ, ರಾಜಕೀಯ ಇಚ್ಛಾಶಕ್ತಿ ಇರಬೇಕು.
ಹ್ಮ್ ಹ್ಮ್.
ಚುನಾವಣೆಗಳು ಬರ್ತಾ ಇದಾವೆ, ಈ ಟೈಮ್ನಲ್ಲಿ ನಾವು ಒತ್ತಡ ಏರ್ತಾ ಇದೀವಿ, ಮಾಡ್ತಾ ಇದೀವಿ. ನಮ್ಮಲ್ಲಿ ನೀವ್ ಹೇಳ್ದಂಗೆ ವಾಟ್ಸ್ಆಪ್ ಗ್ರೂಪ್ಗಳು ಚರ್ಚೆ ಕ್ರಿಯೇಟ್ ಮಾಡ್ತಾರೆ, ದೆಹಲಿ ಚಲೋ, ಏನ್ ಚಲೋ ಮಾಡ್ತಾರೆ ಅಲ್ಲ, ಏನ್ ಈಗ ದೆಹಲಿ ಚಲೋ ಅಂದ್ರೆ ತಮಾಷೆ ಅಲ್ಲ ಅದು.
ಅದು ತುಂಬಾ ನೋವಿನ ಸಂಗತಿ ಸರ್ ನಮಗೆ. ಹೌದು ಸರ್, ಹೌದು.
ನಮ್ಮ ಪ್ರಭುಲಿಂಗ ದೊಡ್ಡಮನಿ ಅವರಿಗೆ, ಅವರು ಪ್ರೊಫೆಸರ್ ಅಂತಾರೆ, ನಾನು ಬಹಳ ಸರಿ ಫೋನ್ ಮಾಡಿ ಹೇಳಿದೀನಿ, ಪ್ರಭುಲಿಂಗ ಅವರೇ ಗೊಂದಲ ಮೂಡಿಸ್ಬೇಡಿ ಆಯ್ತಾ, ಬೇರೆಯವ್ರು ಎಚ್ಚೆತ್ಕೊಳ್ತಾರೆ, ಫೇಸ್ಬುಕ್ಗೆ ST ಬಗ್ಗೆ ಮಾತಾಡಕ್ ಹೋಗ್ಬೇಡಿ ಅಂತ ಹೇಳ್ತೀವಿ, ಆದ್ರೂ ಆಗ್ತಾರೆ.
ಹಾಂ ಹಾಂ ಹ್ಮ್ ಹ್ಮ್ ಹಾಂ ಸರ್.
ಆಮೇಲೆ ಎಷ್ಟು ಚಲೋ ತಮಾಷೆ ಅಲ್ಲ, ದೆಹಲಿ ಚಲೋ ಅಂದ್ರೆ ತಮಾಷೆ ಅಲ್ಲ. ನೀವು ಬೆಂಗಳೂರು ಚಲೋ ಹೋಗ್ಬೇಕಂದ್ರೆ ಎಷ್ಟು ಹಣ ಖರ್ಚಾಗುತ್ತೆ ಆಯ್ತಾ?
ಹೌದು ಸರ್, ಹೌದು ಸರ್.
ಈ ತರ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ತಾವೇ ದೊಡ್ಡವರಾಗ್ಬೇಕು ಅಂತ ಬರ್ತಾರೆ. ನಮ್ಗೆ ಕ್ರೆಡಿಟ್ ಬೇಕಾಗಿಲ್ಲ, ಸಮಾಜಕ್ಕೆ ಒಳ್ಳೇದಾಗ್ಬೇಕಷ್ಟೇ.
ಹ್ಮ್. ಎಸ್.
ಈ ವಿಚಾರ ಯಾಕೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ವಿಡಿಯೋಗಳನ್ನ ಇತ್ತೀಚೆಗೆ ನಾನು ನೋಡಿದೆ, ಬಹಳ ಖುಷಿ ಆಯ್ತು. ಕೊನೆ ಪಕ್ಷ ಒಬ್ಬ ಯುವಕನಾದ್ರೂ ಎದ್ದೇಳಿದಾರಲ್ಲ ಆಯ್ತಾ, ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸಹ ನೀವು ಫೋನ್ ಮಾಡ್ತಾ ಇದ್ದೀನಿ ಆಯ್ತಾ.
ಹಾಂ ಸರ್. ತುಂಬಾ ಖುಷಿ ಆಯ್ತು ಸರ್ ನನಗೆ. ಎಲ್ಲ ಮಾಹಿತಿಗಳು, ಇಷ್ಟೊಂದು ಮಾಹಿತಿಗಳು, ಒಳ ವಿಚಾರಗಳು ಇದು ನನಗೂ ಗೊತ್ತಿಲ್ಲ ಸರ್, ಸಮುದಾಯಕ್ಕೂ ಗೊತ್ತಿಲ್ಲ.
ಆಯ್ತಾ, ಇದು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ.
ಕಟ್ಟ ಕಡೆಯ.
ಈಗ ನಾನು ನಿಮ್ಗೆ ಹೇಳಿರೋದು 50% ಮಾತ್ರ.